ಧರ್ಮಸ್ಥಳ ಹಾಗೂ ವೀರೇಂದ್ರ ಹೆಗ್ಗಡೆ ಅವರ ಪರವಾಗಿ ರಾಜ್ಯಾದ್ಯಂತ ಹೋರಾಟ ಶುರುವಾಗಿದೆ. ಅನಾಮಿಕನ ತನಿಖೆ ಹಾದಿ ತಪ್ತಾ ಇದ್ದು ದಿನಕ್ಕೊಂದು ಹೇಳಿಕೆ ಹೊರಬೀಳ್ತಾ ಇದೆ. ರಾಜ್ಯದ ಹಲವು ಕಡೆ ಧರ್ಮಸ್ಥಳ ಪರ ಹೋರಾಟಗಳು, ಪ್ರತಿಭಟನೆಗಳು ಶುರುವಾಗಿದ್ದಾವೆ. ಆರಂಭದಲ್ಲಿ ತಾಳ್ಮೆಯಿಂದಲೇ ಕಾನೂನು ಏನು ಮಾಡುತ್ತೋ ನೋಡೋಣ ಎಂದು ಕಾದಿದ್ದ ಭಕ್ತರು ಇದು ಇಲ್ಲಿಗೆ ಮುಗಿಯೋ ವಿಷಯ ಅಲ್ಲ ಅಂತ ಅರಿವಾಗ್ತಿದ್ದಂತೆಯೇ ಬೀದಿಗಿಳಿದಿದ್ದಾರೆ. ಧರ್ಮಸ್ಥಳದಲ್ಲಿನ ತಲೆಬುರುಡೆ ಕೇಸ್ ದಿನಕ್ಕೊಂದು ತಿರುವು ಪಡ್ಕೊಳ್ತಿದೆ. ಆದರೆ ತನಿಖೆಯಲ್ಲಿ ಅಂತಹ ಮಹತ್ವದ ಸಾಕ್ಷಿ ಏನೂ ಸಿಕ್ಕಿಲ್ಲ. ಈ ತಲೆಬುರುಡೆ ಕೇಸ್ ತನಿಖೆ ಅಂದರೆ ಭೂಮಿ ಅಗೆಯೋ ಕೆಲಸ ಶುರು ಆಗಿದ್ದು ನಾಗರ ಪಂಚಮಿ ದಿನ. ಆದರೆ ಅಂದಿನಿಂದ ಇಂದಿನವರೆಗೆ ಯಾವುದೇ ಪ್ರಬಲವಾದ ಸಾಕ್ಷಿ ಸಿಕ್ಕಿಲ್ಲ. 13+3+1 ಜಾಗಗಳಲ್ಲಿ ಅಗದ್ರೂ ಏನೂ ಆಗಿಲ್ಲ. ಸಿಕ್ಕಿರೋ ಎರಡು ಅಸ್ಥಿಪಂಜರಗಳಲ್ಲಿ ಒಂದು 50 ವರ್ಷಗಳ ಹಿಂದೆ ಹೂತಿದ್ದಾದರೆ ಮತ್ತೊಂದು 7-8 ತಿಂಗಳ ಹಿಂದೆ ಆತ್ಮಹತ್ಯೆ ಮಾಡಿಕೊಂಡ ವ್ಯಕ್ತಿಯದ್ದು. ಅನಾಮಿಕ ಹೇಳಿದ್ದು ಸುಳ್ಳಾಗ್ತಾನೇ ಇದೆ. ಈ ಮಧ್ಯೆ GPR ಬಂದಿದೆ, ಗ್ರೌಂಡ್ ಪೆನೆಟ್ರೇಷನ್ ರಾಡಾರ್. ಈ ಮೆಷಿನ್ ಯೂಸ್ ಮಾಡಿ ಹೆಣಗಳನ್ನು ಪತ್ತೆ ಮಾಡೋದಾಗಿದ್ದರೆ ಅನಾಮಿಕ ಯಾಕೆ ಬೇಕಿತ್ತು ಅನ್ನೋದು ಭಕ್ತರ ಪ್ರಶ್ನೆ. ಮೊದಲು ಸೌಜನ್ಯ ಪ್ರಕರಣದಲ್ಲಿ ವೀರೇಂದ್ರ ಹೆಗ್ಗಡೆ ಮತ್ತು ಕುಟುಂಬ ಹಾಗೂ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಆಯಿತು. ಈಗ ನೂರಾರು ಶವ ಹೂತಿದ್ದಾರೆ ಅನ್ನೋ ಆರೋಪದಲ್ಲಿ ತನಿಖೆ ನಡೆಯುತ್ತಿದೆ. ಅದು ಒಂದು ಹಂತಕ್ಕೆ ಬರುತ್ತಿದ್ದಂತೆಯೇ ನಾನು ನೋಡಿದ್ದೇನೆ, ನಾನೂ ಹೂತು ಹಾಕಿದ್ದೇನೆ ಅಂತ ಕೆಲವರು ಬರ್ತಾ ಇದ್ದಾರೆ. ಅವರು ಅತ್ತ ಸಾಕ್ಷಿಯನ್ನು ಕೊಡಲ್ಲ, ಇತ್ತ ಆರೋಪಗಳನ್ನು ಬಿಡಲ್ಲ. ಭಕ್ತರು ಕೆರಳಿರೋದೇ ಈ ಕಾರಣಕ್ಕೆ. ಆರಂಭದಲ್ಲಿ ಇದು ಒಂದು ತನಿಖೆ ಆಗಲಿ ಬಿಡು ಅಂತ ಅಂದ್ಕೊಂಡ್ರೆ ಇದು ಇಲ್ಲಿಗೆ ಮುಗಿಯುವಂಥದ್ದಲ್ಲ ಅಂತ ಗೊತ್ತಾಗಿದೆ. ಮಹೇಶ್ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್, ಸಮೀರ್ ಮೊದಲಾದವರೆಲ್ಲ ಯಾವತ್ತಿಗೂ ಸಾಕ್ಷಿ ಕೊಡಲ್ಲ, ಕೋರ್ಟಿಗೂ ಕೊಡಲ್ಲ, ಪೊಲೀಸರಿಗೂ ಕೊಡಲ್ಲ. ಅವರಿಗೆ ಒಂದಷ್ಟು ಜನ ಕುಮ್ಮಕ್ಕು ನೀಡ್ತಾನೆ ಇರ್ತಾರೆ. ಇದನ್ನು ಇಲ್ಲಿಗೆ ನಿಲ್ಲಿಸಬೇಕು ಅಂತ ಕೆರಳಿದ್ದಾರೆ ಭಕ್ತರು. ರಾಜ್ಯದ ಹಲವು ಕಡೆ ಪ್ರತಿಭಟನೆ ಜೋರಾಗಿದೆ. ಸೈಲೆಂಟ್ ಆಗಿದ್ದ ಕೆಲವು ರಾಜಕೀಯ ನಾಯಕರು ಮಾತನಾಡ್ತಿದ್ದಾರೆ. ಜೈನ ಮುನಿಗಳು ಬಹಿರಂಗವಾಗಿ ವೀರೇಂದ್ರ ಹೆಗ್ಗಡೆ ಬೆಂಬಲಕ್ಕೆ ನಿಲ್ತಿದ್ದಾರೆ. ಕೆಲವು ವಿರಕ್ತ ಮಠಗಳ ಲಿಂಗಾಯತ ಸ್ವಾಮಿಗಳು ನಿಧಾನವಾಗಿ ಅಖಾಡಕ್ಕೆ ಇಳಿತಿದ್ದಾರೆ. ಮಂಡ್ಯ, ತುಮಕೂರು, ಧಾರವಾಡ, ಶಿವಮೊಗ್ಗ, ರಾಮನಗರ ಎಲ್ಲ ಕಡೆ ಭಕ್ತರು ಸ್ವಯಂ ಪ್ರತಿಭಟನೆ ಮಾಡ್ತಿದ್ದಾರೆ.
ಮಂಡ್ಯದಲ್ಲಿ ಸಿಲ್ವರ್ ಜೂಬ್ಲಿ ಪಾರ್ಕ್ನಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಭಕ್ತರ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಲಾಗಿದೆ. ಅನಾಮಿಕ ದೂರುದಾರನನ್ನು ಬಳಸಿಕೊಂಡು ಕ್ಷೇತ್ರದ ಬಗ್ಗೆ ದಿನಕ್ಕೊಂದು ರೀತಿಯಲ್ಲಿ ಸೋಷಿಯಲ್ ಮೀಡಿಯಾಗಳ ಮೂಲಕ ಸುಳ್ಳು ಮಾಹಿತಿ ಬಿತ್ತರಿಸ್ತಿದ್ದಾರೆ. ಇದು ಭಕ್ತರಿಗೆ ನೋವುಂಟು ಮಾಡ್ತಾ ಇದೆ. ಈ ಷಡ್ಯಂತ್ರವನ್ನು ನಾವು ಸಹಿಸೋದಿಲ್ಲ ಅಂತ ಎಚ್ಚರಿಕೆ ನೀಡಿದ್ದಾರೆ ಭಕ್ತರು. ಧಾರವಾಡದಲ್ಲಿ ಧರ್ಮಸ್ಥಳ ಭಕ್ತಾಭಿಮಾನಿ ವೇದಿಕೆ ಪ್ರತಿಭಟನೆ ನಡೆಸಿದೆ. ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಮಹಿಳಾ ಸಂಘಗಳ ಸದಸ್ಯರು, SDM ಸಮೂಹ ಸಂಸ್ಥೆಗಳ ಸಿಬ್ಬಂದಿ ಸೇರಿದಂತೆ 2000ಕ್ಕೂ ಹೆಚ್ಚು ಭಕ್ತರು ಕಲಾಭವನದ ಮೈದಾನದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಮೌನ ಪ್ರತಿಭಟನೆ ನಡೆಸಿದ್ದಾರೆ. ಶಿವಮೊಗ್ಗದ ಸೀನಪ್ಪ ಶೆಟ್ಟಿ ಸರ್ಕಲ್ನಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಲಾಗಿದೆ. ಮಾಜಿ ಉಪಮುಖ್ಯಮಂತ್ರಿ KS Eshwarappa, ಮಾಜಿ ಶಾಸಕ KB Prasannakumar ಇವರೆಲ್ಲ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ರಾಮನಗರದಲ್ಲೂ ಧರ್ಮಸ್ಥಳ ಭಕ್ತಾಭಿಮಾನ ವೇದಿಕೆ ಪ್ರತಿಭಟನೆ ನಡೆಸಿದೆ. ಇನ್ನು ಈ ವಾರದ ಕೊನೆಗೆ ಭಾನುವಾರ ಚಕ್ರವರ್ತಿ ಸೂಲಿಬೆಲೆ ನೇತೃತ್ವದಲ್ಲಿ ಬೃಹತ್ ಸಮಾವೇಶ ನಡೆಸಲಾಗ್ತಿದೆ. ಅದು ಧರ್ಮಸ್ಥಳದ ಸಮೀಪನೇ. ಒಂದು ಹಂತದವರೆಗೂ ಇದೊಂದು ಸಂಚು ಅನ್ನೋ ಅನುಮಾನ ಇದ್ದರೂ ಕಾನೂನಿಗೆ ಗೌರವ ಕೊಟ್ಟು ಸುಮ್ಮನಿದ್ದ ಭಕ್ತರು ಇದು ಇಲ್ಲಿಗೆ ಮುಗಿಯುವಂಥದ್ದಲ್ಲ. ತಿಮರೋಡಿ ಹೋದ, ಮಟ್ಟಣ್ಣವರ್ ಬಂದ, ಮಟ್ಟಣ್ಣವರ್ ಹೋದ, ಸಮೀರ್ ಬಂದ, ಸಮೀರ್ ಬೆನ್ನಲ್ಲಿ ಅನಾಮಿಕ ಬಂದ, ಅನಾಮಿಕನ ಬೆನ್ನ ಹಿಂದೆ ಇನ್ನೊಂದಷ್ಟು ಜನ ಬರ್ತಾರೆ, ಸಾಕ್ಷಿ ಮಾತ್ರ ಕೊಡಲ್ಲ ಅನ್ನೋದು ಅರಿವಾಗ್ತಿದ್ದಂತೆಯೇ ಇದೊಂದು ಪಕ್ಕಾ ಪ್ಲಾನ್ ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ, ಬೀದಿಗಿಳಿದಿದ್ದಾರೆ.